ಹಾಗೆ ನನ್ನ ಆ, ಚಿಕ್ಕ ಜನಾಂಗದ.
ಹಳೆ ಇತಿಹಾಸವನ್ನು ತಿಳ್ಕೊಳ್ಳಲಿಕ್ಕೆ ಏನಾದ್ರೂ ನಮಗೆ ಅಂಕಿಅಂಶಗಳು ಬೇಕಾಗುತ್ತೆ. ಹಿಂದೆಲ್ಲ ಒಂದು ಕಾಲ ಇತ್ತು, ಕೈಯಲ್ಲಿ ಪೆನ್ನು ಪೇಪರ್ ತೆಗೆದುಕೊಂಡು ಬರೆದು, ಈಗಾಗಲೇ ಆ ಪೇಪರ್ಗಳು ತಾಲೂಕು ಆಫೀಸಲ್ಲಿ ತಿಳಿದು ಹೋಗಿದೆ ಅಲ್ವಾ. ರೈಲ್ವೆ ಕ್ಷೇತ್ರದಲ್ಲಿ ಶಿಕಾರಿಪುರ ಟ್ರೈನ್ ಬರ್ತಾ ಇದೆ. ಶಿಕಾರಿಪುರ ರಾಣಿಪುರ ಲಿಂಕ್ ಆಯ್ತು ಅಂದ್ರೆ ಹತ್ತು ರಾಜ್ಯಗಳಿಗೆ ಶಿಕಾರಿಪುರ ಜನರಿಗೆ ಟ್ರೈನ್ ಸಿಗ್ತಾ ಇದೆ. ಈ ಶಿವಮೊಗ್ಗದಲ್ಲಿ ಮಾಡಿದಂತ ವಿಮಾನ ನಿಲ್ದಾಣ ನಾಳೆ ಹದಿನಾರನೇ ತಾರೀಕಿಗೆ ಚೆನ್ನೈಗೆ ಒಂದು ವಿಮಾನ ಶುರುವಾಗ್ತಾ ಇದೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬರುವಂತ ಐದು ವರ್ಷದಲ್ಲಿ ಶಿವಮೊಗ್ಗದ ವಿಮಾನ ನಿಲ್ದಾಣವನ್ನ ಅಭಿವೃದ್ಧಿ ಆಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಗಳು, ನಾವೆಲ್ಲ ಬೆಳಗ್ಗೆ ಓದ್ಬೇಕಾದಾಗ ಶಿವಮೊಗ್ಗ ಹೋಗ್ಬೇಕಾದಾಗ ವಾಪಸ್ ಬರೋರು ಕೂಡ ನಮ್ಮ ಅಪ್ಪ ಅಮ್ಮಂದಿರು ದೇವರಿಗೆ ಕೈ ಮುಗಿತಾ ಇದ್ರು. ಆ ರೀತಿ ರಸ್ತೆಗಳಿತ್ತು. ವಾಪಸ್ ನಮ್ಮ ಮಕ್ಕಳು ಹುಷಾರಾಗಿ ಬರಲ್ಲಪ್ಪ ಅಂತೇಳಿ ಮೂರುವರೆ ಮೀಟರ್ ರಸ್ತೆ ಶಿವಮೊಗ್ಗ ನಮ್ಮ ಕರ್ನಾಟಕದ ಕಾಸರಗೋಡು ಬರುತ್ತೆ ಹೆಮ್ಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇವತ್ತು ದೇವರ ಹಳ್ಳಿ ನಮ್ಮ ಮನೆಯಲ್ಲಿ ದನಕರುಗಳು ಇದಾವಪ್ಪ, ಅದರ ಸಗಣಿ ಇದರ ಗಲೀಜನ್ನ ನಾವು ಗೋಬರ್ ಗೋಬರ್ ಗ್ಯಾಸ್ ಪರಿವರ್ತನೆ ಮಾಡ್ಕೊಂಡ್ರೆ ಆ ಗ್ಯಾಸ್ ಅನ್ನು ಸರ್ಕಾರ ಪರ್ಚೇಸ್ ಮಾಡ್ತಾರೆ. ಹಾಗೆ ವಿದ್ಯುತ್ ಉತ್ಪಾದನೆಯನ್ನ ಸೋಲಾರ್ ಪ್ಯಾನಲ್ ಈ ತರ ಬರ್ತಾ ಇದೆ. ಅದೇ ತರ ಈ ಒಂದು ಬಯೋಗ್ಯಾಸ್ ಅನ್ನ ವಿದ್ಯುತ್ ಉತ್ಪಾದನೆಗೆ ಗ್ಯಾಸ್ ಯುಟಿಲೈಸೇಷನ್ ಮಾಡ್ಲಿಕ್ಕೆ ಅದನ್ನು ಉಪಯೋಗ ಉಪಯೋಗಿಸುವಂತ ಕೋಟಿ ಖರ್ಚು ಮಾಡಿ ನೇರವಾಗಿ ಬಂದು ಅನ್ಯಾಪುರ ಜಲಾಶಯ ನೀರು ಬಂದು ಬೀಳುತ್ತವೆ. ನಮ್ಮ ಹಿರೇಕೆರೂರು ಹತ್ರ ಕೆರೆ, ಅಲ್ಲಿಂದ ನೀರು ಪಂಪ್ ಮಾಡಿ ಉಡುಪಿ ತಾಲೂಕು ಹೊಸೂರಿಗೆ ಇನ್ನೂರ ಎಂಬತ್ತು ಮುನ್ನೂರು ಕೆರೆಗಳಿಗೆ ನೀರು ತುಂಬಿಸುವಂತ ಕಾರ್ಯ ಆಯ್ತಲ್ಲ. ಇರ್ತಾರೆ ಅಕ್ಕಮಹಾದೇವಿ ಲಿಂಗಾಯತರಲ್ಲ, ಏನಮ್ಮ ಜಾತಿ ಇಲ್ಲ ಶರಣರಿಗೆ. ಅಲ್ಲಿ ಸುಮಾರು ಮೂವತ್ತೈದು ಶರಣರ ಮೂರ್ತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೀನಿ. ಅಶ್ವ ಅಕ್ಷರಧಾಮದಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಿದೆ ಆ ರೀತಿ ದೋಣಿ ವಿಹಾರದ ಮುಖಾಂತರದ ಅಭಿವೃದ್ಧಿ ಆಗಲಿಕ್ಕೆ ಏನಾಗಬೇಕು ಕೆಲಸ ಆಗ್ತಾ ಇದೆ. ಒಂದು ಮುಕ್ಕಾಲು ಗಂಟೆ ಬೇಕಾಗಿತ್ತು, ಇವತ್ತು ಮುಕ್ಕಾಲು ಗಂಟೆ ನಾವು ಶಿವಮೊಗ್ಗ ಹೋಗುವಂತ ರಸ್ತೆ. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯ. ಆ ಶರಣೆ ಅಕ್ಕಮಹಾದೇವಿ ಜನ್ಮ ಕೊಟ್ಟಂತ ಪುಣ್ಯ ನೆಲ ಇದು. ಅಕ್ಕಮಹಾದೇವಿಯ ಉಡುತಡಿ ಇವತ್ತು ಅಭಿವೃದ್ಧಿ ಕಾರ್ಯ ಇವತ್ತು ಆಗ್ತಾ ಇದೆ. ಮತ್ತೆ ಶರಣರು ಅಂತ ಲಿಂಗಾಯತ ಅಂತ ಬರಕ್ ಹೋಗ್ಬೇಡಿ, ಎಲ್ಲ ಡಿಜಿಟಲ್ ಯುಗ ಇವತ್ತು. ಸಾಫ್ಟ್ವೇರ್ ಅಲ್ಲಿ ಎಲ್ಲದೂ ಕೂಡ ಪ್ರೊಕ್ಯೂರ್ ಮಾಡಿ ಇಡ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ನಿಮಗೆ ಪೆನ್ನು ಪೇಪರ್ ಕೆಲಸ ಕಮ್ಮಿ ಮಾಡಿ ಈ ಮೊಬೈಲ್ ಮುಖಾಂತರ ಎಲ್ಲ ದಾಖಲೆಗಳನ್ನ, ಸ್ಟ್ಯಾಟಿಸ್ಟಿಕ್ಸ್ ಗಳನ್ನ ಅಪ್ಡೇಟ್ ಮಾಡಲಿಕ್ಕೆ ಈ ಮೊಬೈಲ್ ಅನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮೊನ್ನೆ ನಾವು ಎಂಟು ಜನ ಪಾರ್ಲಿಮೆಂಟ್ ಮೆಂಬರ್ಸ್ ಕೂತಾಗ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಅಲ್ಲ, ನಮ್ಮ ಆಶಾ ಕಾರ್ಯಕರ್ತರು ಈ ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ ಟೈಮಲ್ಲಿ ಅವರು ಕೂಡ ಸರ್ವಿಸಸ್ ಅನ್ನ ಮಾಡಿದ್ರು. ಅದ್ರದ್ದೇನೋ ಪೇಮೆಂಟ್ ಆಗಿಲ್ಲ ಅಂತೇಳಿ ಮೊನ್ನೆ ಹಾಗೆ ಮಾತಾಡ್ತಾ ಇದ್ವಿ. ಅಲ್ಲಿ ಎಲ್ಲರೂ ಮಾಡ್ತಾರೆ ಅಲ್ವಾ, ಎಲ್ಲ ಸೇರಿ ತುಂಬಾ ಪೇಷನ್ಸ್ ಇಂದ ಆ ಮಕ್ಕಳನ್ನ ನೋಡ್ಕೊಂಡು ಹೋಗ್ಬೇಕಾದ್ರೆ ದೊಡ್ಡ ಜವಾಬ್ದಾರಿಯ ಪುಣ್ಯದ ಕೆಲಸನ, ಆ ತಾಯಿ ಕೆಲಸನ ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ತಮಗೆ ನಾನು ಹೃದಯಪೂರ್ವಕ ನಾನು ಅಭಿನಂದನೆ ತಿಳಿಸ್ತೀನಿ. ಪೂರ್ತಿ ಇವತ್ತೆಲ್ಲ ಸಾಫ್ಟ್ವೇರ್ ಯುಗ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ತಾಯಿಯ ಪ್ರೀತಿಯನ್ನು ಕೊಟ್ಟು ಅಂಗನವಾಡಿ ಶಿಕ್ಷಕರಾಗಿ ಅಲ್ಲೂ ಕೂಡ ಹೆತ್ತಂತ ತಾಯಿಗೆ ತನ್ನ ಹೆತ್ತಂದೆ ಮಕ್ಕಳು ನೋಡ್ಕೊಂಡು ಹೋಗೋದೇ ಕಷ್ಟ.